ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಸರ್, ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ಹದಿನೈದು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓ ಓನರ್ ಥರ್ಡ್ ಓನರ್ ಇದ್ರು ಅಣ್ಣ, ಥರ್ಡ್ ಇಲ್ಲ ಫೋರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಏನಿಲ್ಲ, ಕ್ಯಾಶ್ ಕೊಡೋದು ಏನಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿದ ರನ್ನಿಂಗ್ ನೋಡಿಲ್ಲ ಅಣ್ಣ.
Tyre condition?
ಹಾಂ, ಟೈರ್ ಕಂಡೀಷನ್ ಅವಣ್ಣ, ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಗೊತ್ತಿಲ್ಲ ನಾನು, ನೋಡಿಲ್ಲ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚಲೋ ಅದಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಇಪ್ಪತ್ತೈದು ಕೊಡ್ತಾನ.
ಇಪ್ಪತ್ತೈದು. ಗಾಡಿ ತೊಟ್ಟಿಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ಆಲ್ಮೇಲ್ ಬರ್ತಾನ.
ಯಾವುದು?
ಆಲ್ಮೇಲ್.
ಅಲ್ಲಿ ಬಿಜಾಪುರ ಜಿಲ್ಲಾ.
ಬಿಜಾಪುರ್, ಬಿಜಾಪುರ ಜಿಲ್ಲೆ. ಆಲ್ಮೇಲ್.
ಅಲ್ಮೇಲು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹ್ಞೂ. ಇದು ಒಂದು ಎಪ್ಪತ್ತೈದು ಅಣ್ಣ.
ಒಂದು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಗಾಡಿ ಇದು?
ಹಾಂ, ಅಷ್ಟೇ, ಒಂದು ಎಪ್ಪತ್ತು ಮಾಡ್ತಂದಾರಣ್ಣ.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ. ಮಾಡಲ್ ಎಷ್ಟು ಗಾಡಿ ಇದು ಜೀತೋ?
ಎರಡು ಸಾವಿರ ಹದಿನೈದು ಅಣ್ಣ.
ಹದಿನೈದು. ಓನರು?
ಓನರ್ ಫೋರ್ತ್ ಓನರ್ ಅಣ್ಣ, ಸದ್ದಾಗವ್ರು.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಸಿಂಗ ಸಿಂಗಲ್ ಓನರ್ ಇದೆ, ಡಬಲ್ ಓನರಾ?
ಇಲ್ಲಣ್ಣ, ಹಾಂ, ಸಿಂಗಲ್ ಓನರ್.
ಒಂದು ಎಪ್ಪತ್ತು ಹೇಳ್ತೀರಾ?
ಹಾಂ, ಒಂದು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಅಣ್ಣ, ಅದರ ಕ್ಯಾಶ್ ಒಟ್ಟು ಇದನ್ನ ಫಿಕ್ಸ್ ರೇಟ್ ಅಂದಣ್ಣ.
ಒಂದು ಎಪ್ಪತ್ತು.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಹಾಂ.
ಅಪ್ಡೇಟ್ ಮಾಡ್ತೀವಿ.
ಹಾಂ, ಮಾಡ್ರಣ್ಣ.
ನಮ್ಮ ಕಡೆಯಿಂದ ಬಂದರೆ ಒಂದು ಎಪ್ಪತ್ತಕ್ಕೆ ಗಾಡಿ ಕೊಡಿ.
ಹಾಂ, ಆಯ್ತು.
Thank you.
Thank.